ನೀವಿನ್ನೂ ಹಳೆಯ ನೋವನ್ನು ಹೊತ್ತುಕೊಂಡು ಬದುಕುತ್ತಿದ್ದೀರಾ? ಕಳೆದ ತಪ್ಪು, ಕಳೆದುಕೊಂಡ ವ್ಯಕ್ತಿ, ಮುರಿದ ಕನಸು, ಇವೆಲ್ಲವೂ ನಿಮ್ಮ ಮನಸ್ಸನ್ನು ಭಾರವಾಗಿಸುತ್ತಿದೆಯಾ? ಹಾಗಿದ್ದರೆ ಈ ಕಥೆ ನಿಮ್ಮ ಜೀವನಕ್ಕೆ ಉತ್ತರ ಕೊಡಬಹುದು. ಒಂದು ಸುಂದರವಾದ ಅರಣ್ಯ ಇತ್ತು. ಅಲ್ಲಿ ಅನೇಕ ಪಕ್ಷಿಗಳು ಸಂತೋಷದಿಂದ ಹಾರುತ್ತಾ ಬದುಕುತ್ತಿದ್ದವು. ಆ ಅರಣ್ಯದಲ್ಲಿ ಒಂದು ಸುಂದರ ನೀಲಿ ಪಕ್ಷಿಯಿತ್ತು. ಅದು ವೇಗವಾಗಿ ಹಾರಬಲ್ಲದು. ಆಕಾಶವೇ ಅದರ ಆಟದ ಮೈದಾನವಾಗಿತ್ತು. ಆದರೆ ಒಂದು ದಿನ ಎಲ್ಲವೂ ಬದಲಾಗಿಬಿಟ್ಟಿತು. ಒಂದು ಭೀಕರ ಬಿರುಗಾಳಿ ಬಂತು. ಮಳೆ, ಗಾಳಿ, ಮಿಂಚು, ಅದರ ಗೂಡು ಸಂಪೂರ್ಣ ನಾಶವಾಯಿತು. ಆ ಪಕ್ಷಿ ತನ್ನ ಸಂತೋಷವನ್ನು ಕಳೆದುಕೊಂಡಿತು. ಆ ದಿನದಿಂದ ಅದು ಹಾರುವುದನ್ನೇ ಮರೆತುಬಿಟ್ಟಿತು. ದೇಹಕ್ಕಿಂತ ಹೆಚ್ಚು ಮನಸ್ಸು ಗಾಯಗೊಂಡಿತು. ಬಿರುಗಾಳಿ ಹೋದರೂ ಆ ಪಕ್ಷಿ ಮುಂದೆ ಸಾಗಲಿಲ್ಲ. ಆ ದಿನ ಆಗಬಾರದಿತ್ತು, ನಾನು ಏನು ತಪ್ಪು ಮಾಡಿದೆ, ನನ್ನ ಜೀವನ ಮುಗಿದು ಹೋಯಿತು, ಈ ಪ್ರಶ್ನೆಗಳಲ್ಲೇ ಅದು ಬದುಕುತ್ತಿತ್ತು. ಇತರ ಪಕ್ಷಿಗಳು ಹೊಸ ಗೂಡು ಕಟ್ಟಿದವು, ಹೊಸ ಬೆಳಿಗ್ಗೆಯನ್ನು ಸ್ವೀಕರಿಸಿದವು. ಆದರೆ ಈ ಪಕ್ಷಿ ಮಾತ್ರ ಹಳೆಯ ನೆನಪುಗಳಲ್ಲೇ ಸಿಲುಕಿಕೊಂಡಿತ್ತು. ಒಂದು ದಿನ ಅರಣ್ಯದ ಜ್ಞಾನಿ ಗರುಡನು ಘೋಷಿಸಿದನು, ನಾಳೆ ಜೀವನದ ಓಟ ನಡೆಯಲಿದೆ. ಯಾರು ಹಗುರವಾಗಿ ಹಾರ್ತಾರೋ ಅವನೇ ಮುಂದೆ ತಲುಪುವನು. ಎಲ್ಲ ಪಕ್ಷಿಗಳು ಉತ್ಸಾಹದಿಂದ ಸಿದ್ಧತೆ ಮಾಡಿಕೊಂಡವು. ಓಟ ಶುರುವಾಯಿತು. ಪಕ್ಷಿಗಳು ಆಕಾಶವನ್ನು ಚೀರಿ ಹಾರಿದವು. ಆ ನೀಲಿ ಪಕ್ಷಿಯೂ ಹಾರಲು ಪ್ರಯತ್ನಿಸಿತು. ಆದರೆ ಸಾಧ್ಯವಾಗಲಿಲ್ಲ. ಅದರ ರೆಕ್ಕೆಗಳಿಗೆ ಅದೃಶ್ಯವಾದ ಭಾರ ಇತ್ತು. ಆ ಭಾರ ಏನು ಗೊತ್ತಾ? ಹಳೆಯ ನೋವು, ಕೋಪ, ಅತಿಯಾದ ಅಂಟಿಕೆ. ಜ್ಞಾನಿ ಗರುಡನು ಕೇಳಿದನು, ನೀನು ಹಾರಲು ಯಾಕೆ ಆಗುತ್ತಿಲ್ಲ? ಅವನು ಹೇಳಿದನು, ನೀನು ಭೂತಕಾಲವನ್ನು ಪಾಠವಾಗಿ ಅಲ್ಲ, ಭಾರವಾಗಿ ಹೊತ್ತುಕೊಂಡಿದ್ದೀಯ. ಆ ಪಕ್ಷಿ ನಿಧಾನವಾಗಿ ಒಂದೊಂದಾಗಿ ನೋವನ್ನು ಬಿಟ್ಟಿತು, ಕೋಪವನ್ನು ಬಿಟ್ಟಿತು, ಹಳೆಯ ನೆನಪುಗಳನ್ನು ಬಿಟ್ಟಿತು. ಪ್ರತಿ ಬಿಡುವಿನೊಂದಿಗೆ ರೆಕ್ಕೆಗಳು ಹಗುರವಾದವು. ಆ ಪಕ್ಷಿ ಮತ್ತೆ ಹಾರಿತು. ಈ ಬಾರಿ ಹಗುರವಾಗಿ, ಸ್ವತಂತ್ರವಾಗಿ. ಮುಂದೆ ನೋಡಿ, ಜೀವನದ ಓಟದಲ್ಲಿ ಗೆಲ್ಲೋದು ವೇಗದಿಂದಲ್ಲ, ಹಗುರ ಮನಸ್ಸಿನಿಂದ. ಭೂತಕಾಲವನ್ನು ಬಿಡಿ, ಇಂದಿನ ಕ್ಷಣವನ್ನು ಸುಂದರವಾಗಿಸಿ, ಮುಂದೆ ಸಾಗಿರಿ. ನಿಮ್ಮ ಭವಿಷ್ಯವನ್ನು ನಿಮ್ಮ ಭೂತಕಾಲ ನಿರ್ಧರಿಸಬಾರದು.